ಹಲೋ.
ಯಾಕೆ ಗದ್ದಲ? ಮೈದಾನ ಅಂತ ಭಾವಿಸೋದು ಬೇಡ.
ಇವತ್ತು ನಾವು ಈ ರೀತಿ ಎಲ್ಲ ಶಿಕ್ಷಣನ ಪಡ್ಕೊತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ನಾವು ಅಕ್ಷರ ಅವ್ವ ಅಂತಾನೆ ಕರಿಬಹುದು ಇವರನ್ನು, ಸಾವಿತ್ರಿ ಜಾಪುಲೆ. ಇವರು ಮಾಡಿರುವಂತಹ ಅನೇಕ ಘಟನೆಗಳಲ್ಲಿ ಮತ್ತು ಅವರು ಯಾವ ರೀತಿ ನೋವು ಪಟ್ಟಿದ್ದಾರೆ ಅಂತ ನಾವು ತಿಳಿಯಬೇಕಂದ್ರೆ ಅವ್ರ ಚರಿತ್ರೆಯನ್ನು ತಿಳ್ಕೋಬೇಕು. ಸೊ ನಾವು ಗೂಗಲ್ ಆಗ್ಬೋದು, ಬುಕ್ಕಲ್ಲಿ ಓದಿದಾಗ ಅವ್ರು ಯಾವಾಗ ಹುಟ್ಟಿದರು ಮತ್ತೆ ಯಾವ ರೀತಿ ಬೆಳೆದು ಬಂದಿದ್ದಾರೆ, ಅವ್ರ ಜೀವನ ಚರಿತ್ರೆ ಏನು ಅಂತ ನಾವು ಈಸಿಯಾಗಿ ನಾವು ನೋಟ್ ಔಟ್ ಮಾಡ್ಕೋಬಹುದು. ಆದ್ರೆ ಅದನ್ನ ನಾವು ಯಾವ ರೀತಿ ಆಸ್ವಾದಿಸ್ಕೋಬೇಕು. ಇವತ್ತು ಇಷ್ಟೊಂದು ನಮ್ಮ ಅಕ್ಕ ತಂಗಿಯರು ಮಹಿಳೆಯರು ಓದ್ತಾ ಇದ್ದಾರೆ ಅಂದ್ರೆ ಅವರು ಅವತ್ತು ಪಟ್ಟಿರುವಂತಹ ಕೆಲವೊಂದು ಅನೇಕ ಹೋರಾಟ ಮತ್ತು ನೊಂದಿರುವಂತಹ ಮನಸ್ಸುಗಳ ವೇದನೆಯಲ್ಲಿ ನಾವು ಅವರ ವರದಿಂದ ನಾವು ಇವತ್ತು ಓದ್ತಾ ಇದ್ದೀವಿ. ಇವರೊಂದು ಜೀವನ ಚರಿತ್ರೆಯಲ್ಲಿ ನಾವು ತಿಳಿಯೋದಾದ್ರೆ ಅವರು ಯಾವತ್ತು ಒಬ್ಬ ಮಹಿಳೆ ಆಗಿದ್ರು, ಯಾವುದಕ್ಕೆ ಯಾವುದೋ ಒಂದು ಅಂಶದಲ್ಲಿ ಅವರು ಭಯ ಪಡಲಿಲ್ಲ. ಅವ್ರ ಮೈಂಡ್ ಸೆಟ್ ಅಲ್ಲಿ ಒಂದಿತ್ತು ಏನಂದ್ರೆ ಭಯ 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 ಪಡೋನು ಅಲ್ಸರ್ ಇರೋನನ್ನು ಸಾಯ್ಸಕತ್ತೆ, ಅದೇ ಧೈರ್ಯ ಇದ್ರೆ ಕ್ಯಾನ್ಸರ್ ಇರೋನನ್ನು ಉಳ್ಸತ್ತೆ. ಆ ರೀತಿಯಾದ ಮನಸ್ಥಿತಿ ಇತ್ತು ಅವ್ರಿಗೆ. ಮತ್ತೆ 10 ಜನ ಏನೋ ನಮ್ಮ ಹಿಂದೆ ಮಾತಾಡ್ತಾ ಇದಾರಂದ್ರೆ ಅಲ್ಲಿ ಒಂದು ನಾವು ಅರ್ಥ ಮಾಡ್ಕೋಬೇಕು, ಏನು ಅವ್ರು ನಮ್ಮ ಹಿಂದೆನೆ ಇರ್ತಾರೆ ಅಂತ. ಮಹಾನ್ ವ್ಯಕ್ತಿಗಳು ಒಂದು ಸಾಧನೆ ನಿಟ್ಟಲ್ಲಿ ಒಂದು ದಾರಿಯನ್ನು ಕಲ್ಪಿಸ್ಕೊಳ್ಬೇಕಂದ್ರೆ ಸಮಾಜದಲ್ಲಿ ಎದುರಾಕೊಂಡು ಬದುಕಬೇಕಾಗತ್ತೆ. ನಾವು 10 ಜನ ಎದುರಾಕೊಂಡು ಬದುಕಬೇಕಂದ್ರೆ ನಮ್ಮ ಜೀವನ ಅನ್ನೋದು ಅಲ್ಲಕೊಲ್ಲಲಾಗತ್ತೆ. ಅಂತದೊಂದು ಸಮಾಜ ಘಟನೆಯನ್ನು ಇಟ್ಟುಕೊಂಡು ಅವ್ರು ಎದುರಾಕೊಂಡು ಶಿಕ್ಷಣ ಕೊಡಿಸ್ತಾ ಇದಾರಲ್ಲ, ಆ ಒಂದು ದಾರಿಯಲ್ಲಿ ನಾವು ಇಷ್ಟೊಂದು ಬೆಳೆದಿರುವಂತಹ ಮೊಳಕೆಗಳಾಗಿದ್ದೀವಿ. ಇದು ಸಾವಿತ್ರಿಬಾಯಿ ಪುಲೆ ಅನ್ನೋ ಒಬ್ಬ ಅಕ್ಷರ ಅವ್ವ ಅಥವಾ ಮಹಾ ತಾಯಿಯ ಜನ್ಮದಿನ ಅನ್ನೋದು ಇವತ್ತೇ ಅಲ್ಲ, ನಾವು ಬುಕ್ ತೆಗೆದಾಗಲ್ಲ ಅವ್ರು ನಮ್ಗೆ ನೆನಪಾಗ್ಬೇಕಾಗತ್ತೆ. ಆವತ್ತು ಅವರು ಬೇಕಂದ್ರೆ ಶ್ರೀಮಂತ ಜೀವನ ನಡೆಸ್ಬೋದಾಗಿತ್ತು. ಮತ್ತೆ ಇನ್ನೊಂದು ಅವ್ರ ಘಟನೆಯಲ್ಲಿ ನಾವು ತಿಳ್ಕೋಬೇಕು. ಒಂದ್ಸತಿ ಅವ್ರು ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ತಾರೆ. ಒಂದ್ಸತಿ ಏನಾಗತ್ತಂದ್ರೆ ಗುಡಿಸಲು ಮನೆ ಕಲ್ಪನೆ ಮಾಡ್ಕೋಬೇಕು ಇದನ್ನ ನಾವು. ಗುಡಿಸಲು ಮನೆಯಲ್ಲಿ ಮಳೆ ಸುರಿತಾ ಇರತ್ತೆ, ಕೆಳಗಡೆ ಸಹ ಟೈಲ್ಸ್ ಇರೋ, ಅಂದ್ರೆ ಆ ಕಾಲದಲ್ಲಿ ಮಣ್ಣಿತ್ತು, ಆ ಮಣ್ಣು ನೀರು ಸುರಿತಾ ಇರುತ್ತೆ, ಮಣ್ಣು ಬೀಳ್ತಾ ಇರುತ್ತೆ. ಅವಾಗ ಊಟ ಇಟ್ಕೊಳ್ಳೋ ಟೈಮು, ಆ ಊಟ ಇಟ್ಕೊಳ್ಳೋ ತಟ್ಟೆಯಲ್ಲಿ ಸಹ ಮಣ್ಣು ಬೀಳ್ತಾ ಇರುತ್ತೆ. ಅಷ್ಟೊಂದು ಬಡ ಜೀವನದಲ್ಲಿ ಶಿಕ್ಷಣ ಬೇಕಂತ ಹೋರಾಡ್ತಾ ಇರ್ತಾರೆ ಮಹಿಳೆ. ಇದೇ ರೀತಿಯಲ್ಲಿ ನಾವು ಅವರ ಪತ್ನಿಯಾದ ಅವರು ಸಹ ಶಿಕ್ಷಣಕ್ಕೆ ಮೊದಲ ವೇದಿಕೆಯನ್ನು ಕೊಟ್ಟವರು. ಇಲ್ಲಿ ನಾವು ತಿಳ್ಕೋಬೇಕಾಗಿದೆ ಅಂದ್ರೆ ಇವರು ತಮಗೋಸ್ಕರ ಏನು ಯಾವತ್ತೂ ಆಂದೋಲನ ಮಾಡ್ಕೊಂಡಿಲ್ಲ. ಮುಂದಿನ ಪೀಳಿಗೆಗೆ ಈ ರೀತಿ ಇರಬಾರ್ದು, ಈ ರೀತಿ ನಡ್ಕೋಬಾರ್ದು ಅಂತ ಇವರು ನಮ್ಗೆ ವೇದಿಕೆ ಕೊಟ್ಟಿರೋದು.
ಇಲ್ಲಿ ಇವ್ರ ಗುಣ ಮತ್ತು ಇವ್ರ ಮನಸ್ಸಿನ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಡಾಕ್ಟರ್ ಆದ್ರೂ ಕೋರ್ಸ್ ಉಂಟಯ್ಯ, ಡಾಕ್ಟರ್ ಆಗಕ್ಕೆ ಅನೇಕ ಕೋರ್ಸ್ಗಳಿದೆ, ಇಂಜಿನಿಯರ್ ಆಗಕ್ಕೂ ಅನೇಕ ಕೋರ್ಸ್ಗಳಿದೆ, ಶಿಕ್ಷಕರಾಗಕ್ಕೂ ಅನೇಕ ಕೋರ್ಸ್ಗಳಿದೆ, ಅದೇ ರೀತಿ ಪ್ರೊಫೆಸರ್ ಆಗಕ್ಕೂ ಅನೇಕ ಕೋರ್ಸ್ಗಳಿದೆ. ಬುದ್ಧ, ಗೌತಮ್ ಬುದ್ಧ, ಅಂಬೇಡ್ಕರ್ ಆಗಲಿ ಯಾವ ಕೋರ್ಸ್ಗಳಿದೆ? ನಮ್ಮಲ್ಲಿರುವಂತಹ ಮನಸ್ಥಿತಿ ಬದಲಾದಾಗ ಮಾತ್ರ ಆ ರೀತಿ ಆಗ್ಬೋದು. ನಿಜ ಅಲ್ವಾ? ಬೇಕಾದ್ರೆ ನಾವು IAS, IPS ಆಗ್ಬೋದು, ಅದಕ್ಕೊಂದು ಪ್ರತ್ಯೇಕವಾದ ಕೋರ್ಸ್ಗಳಿರುತ್ತೆ. ಅದೇ ರೀತಿ ಬುದ್ಧ, ಗೌತಮ್ ಬುದ್ಧ, ಅಂಬೇಡ್ಕರ್ ಆಗಲಿ ಯಾವ ಕೋರ್ಸ್ಗಳಿದೆ? ಯಾವ ರೀತಿ ಓದ್ಬೇಕು ನಾವು? ಸಮಾಜವನ್ನು ನಿಟ್ಟಲ್ಲಿ ಕಟ್ಕೊಂಡಾಗ ಮಾತ್ರ ನಾವು ಆ ರೀತಿ ಆಗಕ್ಕೆ ಸಾಧ್ಯ ಆಗತ್ತೆ. ಅಂತ ನಿಟ್ಟಿನಲ್ಲಿ ಬಂದಿರೋರೇ ಇವ್ರು ಮಹಾತಾಯಿ. ಇಂಥವ್ರ ನಾವು ನೆನ್ಪು ಮಾಡ್ಕೋಬೇಕು. ಯಾವುದೋ ಒಂದು, ನಾನು ಸಿನಿಮಾ ಬಗ್ಗೆ ಹೇಳ್ತಾ ಇಲ್ಲ, ಯಾವುದೋ ಒಬ್ಬ ಹೀರೋಯಿನ್ ಬಗ್ಗೆ ಅಥವಾ ಒಂದು ಫಿಲಿಂ ಬಗ್ಗೆ ಹೋಗ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜೀವನ ಕಟ್ಟಿದಾರಲ್ಲ. ಮೂರೊತ್ತು ಊಟ ಹಾಕ್ತಾರೆ ಯಾರಾದ್ರೂ ಹೀರೋಯಿನ್ ಬಂದು ನಮ್ಗೆ? ಹಾಕ್ತಾರ? ಇಲ್ಲ. ಆದ್ರೆ ಇಂಥವ್ರು ಯಾಕೆ ನೆನ್ಸ್ಕೊಂತ ಇಲ್ಲ ಅಂದ್ರೆ, ಈ ಸಮಾಜ ಬದಲಾದಾಗ ಮಾತ್ರ ನಾವು ಬದಲಾಗ್ತೀವಿ. ಈ ಸಮಾಜದಲ್ಲಿ ನಾವು ಯಾವತ್ತು ಬದಲಾಗತ್ತೋ ಆ ರೀತಿ ನಾವು ಬದಲಾಗಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಇಂಥ ಹೇಳ್ತಾ ಹೋದ್ರೆ ಸುಮಾರು ವಿಷಯಗಳಿರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಆಸ್ವಾದ ಮಾಡ್ಕೋಬೇಕು ಹೊರತು ಅದನ್ನು ಚೇಂಜ್ ಮಾಡೋದಕ್ಕೆ ನಮ್ಮಲ್ಲಿ ನಮ್ಮ ವಾತಾವರಣದಲ್ಲಿ ಚೇಂಜ್ ಆಗಕ್ಕೆ ನೋಡ್ಕೋಬೇಕು. ಇಷ್ಟು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.